ನಮಸ್ಕಾರ ಸ್ನೇಹಿತರೆ, ಪಾಕಿಸ್ತಾನ ಯುದ್ಧ ಯುದ್ಧ ಹೊಡಿತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಓ ನಮ್ಮ ಸುದ್ದಿ ಬರಬೇಡಿ ಅಂತೆಲ್ಲ ನಾಟಕ ಮಾಡುತ್ತಲ್ಲ, ಅವ್ರು ಯುದ್ಧಕ್ಕೆ ರೆಡಿ ಇದ್ದಾರಾ? ಎಷ್ಟು ದಿನ ಯುದ್ಧ ಮಾಡೋಕ್ಕಾಗತ್ತೆ ಅವ್ರ ಕೈಲಿ? ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಹೇಗಿದೆ? ಫಸ್ಟ್ ಆಫ್ ಆಲ್ GDP ಅನ್ನೋದು ಇದೆಯಾ ಅಲ್ಲಿ? ಇದ್ದರೆ ಎಷ್ಟಿದೆ? ತಲಾ ಆದಾಯ ಎಷ್ಟಿದೆ? ನೈಸರ್ಗಿಕ ಸಂಪನ್ಮೂಲಗಳು ಏನೇನಿದಾವೆ? ಪ್ರವಾಸೋದ್ಯಮ ಉದ್ಯಮದ ಬೆಳವಣಿಗೆ ಹೇಗಿದೆ? ಜಗತ್ತಲ್ಲಿ ಅತಿ ದೊಡ್ಡ ಭಿಕ್ಷುಕರ ರಾಷ್ಟ್ರ ಅಂತ ಕರೆಯಲ್ಪಡೋದು ಯಾಕೆ ಪಾಕಿಸ್ತಾನ? ಪಾಕಿಸ್ತಾನ ಗೌರ್ಮೆಂಟ್ ಕೊಟ್ಟಿರೋ ಅಫಿಷಿಯಲ್ ಲೆಕ್ಕ ಏನು ಇದಕ್ಕೆ ಸಂಬಂಧಪಟ್ಟಂತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಬನ್ನಿ ಆರಂಭ ಮಾಡೋಣ. ಪಾಕ್ ಆರ್ಥಿಕತೆಯ ಆಧಾರ. ಪಾಕಿಸ್ತಾನ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರಗಳ ಪಟ್ಟಿಯಲ್ಲಿ ಬರುತ್ತೆ. ಇದನ್ನು ಆರ್ಥಿಕತೆಯ ಪ್ರಮುಖ ಆಧಾರ ಯಾವುದು ಗೊತ್ತಾ? ಕೃಷಿ, ಉತ್ಪಾದನೆ ಮತ್ತು ಸೇವಾ ಕ್ಷೇತ್ರ. ಕೃಷಿ ಇಲ್ಲಿನ ಆರ್ಥಿಕತೆಯ ಬೆನ್ನೆಲುಬು. GDPಗೆ 18.9%ನಷ್ಟು ಕೊಡುಗೆ ಕೊಡುತ್ತೆ. ಜೊತೆಗೆ 42.3%ನಷ್ಟು ಜನರಿಗೆ ಉದ್ಯೋಗ ಕೊಡುತ್ತೆ. ಗೋಧಿ, ಅಕ್ಕಿ, ಹತ್ತಿ, ಸಕ್ಕರೆ, ಮಾವಿನಹಣ್ಣು, ಮೆಕ್ಕೆಜೋಳ ಇವರ ಕೃಷಿಯಲ್ಲಿ ಪ್ರಮುಖ ಪಾತ್ರ ನಿಭಾಯಿಸುವಂಥ ಬೆಳೆಗಳು. ಇಲ್ಲಿನ ಕೃಷಿ ಬಹುತೇಕ ಸಿಂಧೂ ನದಿಯನ್ನೇ ಡಿಪೆಂಡ್ ಆಗಿದೆ. ಕೃಷಿ ಜೊತೆಗೆ ಪಶುಸಂಗೋಪನೆ ಕೂಡ ಇಲ್ಲಿನ ಆರ್ಥಿಕತೆಗೆ ದೊಡ್ಡ ಪಾಲು ಕೊಡುತ್ತೆ. ಇನ್ನು ಉದ್ಯಮ ಕ್ಷೇತ್ರ ಪಾಕಿಸ್ತಾನದ GDPಗೆ 19.74% ಕೊಡುಗೆಯನ್ನು ಕೊಡುತ್ತೆ. ಇನ್ನು ಸಿಮೆಂಟ್ ಪ್ರೊಡಕ್ಷನ್ ಕೂಡ ಮಾಡುತ್ತೆ ಅಫ್ಘಾನಿಸ್ತಾನಕ್ಕೆ ಮತ್ತು ತನ್ನ ತನ್ನ ಬಳಕೆಗೆ ಪ್ರೊಡಕ್ಷನ್ ಮಾಡಿಕೊಳ್ಳುತ್ತೆ. 4,47,68,000 ಮೆಟ್ರಿಕ್ ಟನ್ನಷ್ಟು ಸಿಮೆಂಟ್ ಉತ್ಪಾದನೆ ಮಾಡೋ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಜವಳಿ ಕ್ಷೇತ್ರ ಕೂಡ ತುಂಬ ಇಂಪಾರ್ಟೆಂಟ್ ಅವರಿಗೆ, 9.5%ನಷ್ಟು ಕೊಡುಗೆಯನ್ನು ಕೊಡುತ್ತೆ. 1.5 ಕೋಟಿ ಜನರಿಗೆ ಉದ್ಯೋಗ ಕೂಡ ಇದೇ ಕ್ಷೇತ್ರದಿಂದ ಸಿಗತ್ತೆ. 2022ರ ಅಂಕಿಅಂಶಗಳ ಪ್ರಕಾರ ಹತ್ತಿ ಉತ್ಪಾದನೆಯಲ್ಲಿ ಪಾಕಿಸ್ತಾನ ವಿಶ್ವದಲ್ಲೇ 7ನೇ ಸ್ಥಾನ ಪಡ್ಕೊಂಡಿದೆ. ಏಷ್ಯಾದ ಅತಿದೊಡ್ಡ ಜವಳಿ ರಫ್ತುದಾರ ರಾಷ್ಟ್ರಗಳಲ್ಲೂ ಕೂಡ ಒಂದು. ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಕ್ಷೇತ್ರಕ್ಕೆ ಬಂದರೆ 2020ರ ಅಂಕಿಅಂಶದ ಪ್ರಕಾರ $10 ಬಿಲಿಯನ್ ಮೌಲ್ಯದ ಉದ್ಯಮ ಹೊಂದಿದ್ದಾರೆ. 12,000 ಜನರಿಗೆ ಇದರಿಂದ ಉದ್ಯೋಗ ಸಿಕ್ಕಿದೆ ಅಷ್ಟೇ. ನೈಸರ್ಗಿಕ ಸಂಪನ್ಮೂಲಗಳು ಏನಿವೆ? ಪಾಕಿಸ್ತಾನ ವಿವಿಧ ಬಗೆಯ ನೈಸರ್ಗಿಕ ಸಂಪನ್ಮೂಲಗಳನ್ನು ಕೂಡ ಹೊಂದಿದೆ. ಮಿನರಲ್ ಆಯಿಲ್ ಡೆಪಾಸಿಟ್ಸ್ ಇವೆಯಾದರೂ ಕೂಡ ಬೇಡಿಕೆಯ 15%ನಷ್ಟು ಮಾತ್ರ ಪೂರೈಕೆಯಾಗ್ತಿರೋದು. ಅದೇ ರೀತಿ ನ್ಯಾಚುರಲ್ ಗ್ಯಾಸ್ ಬಲೂಚಿಸ್ತಾನ್, ಸಿಂಧ್ ಮತ್ತು ಪಂಜಾಬ್ ಪ್ರಾಂತ್ಯಗಳಲ್ಲಿ ಸಿಗುತ್ತೆ. ಪಂಜಾಬ್, ಬಲೂಚಿಸ್ತಾನ್ ಸೇರಿದಂತೆ ಹಲವು ಕಡೆ ಕಲ್ಲಿದ್ದಲಿನ ನಿಕ್ಷೇಪ ಕೂಡ ಇವೆ. ಆದರೆ ಅವುಗಳನ್ನು ಪಾಕಿಸ್ತಾನ ಸರಿಯಾಗಿ ಬಳಸ್ಕೊಳ್ಳೋ ಸಾಮರ್ಥ್ಯವನ್ನೇ ಹೊಂದಿಲ್ಲ. ಹೀಗಾಗಿ 11%ನಷ್ಟು ಮಾತ್ರ ಅದರ ಬಳಕೆ ಮಾಡಿಕೊಳ್ಳೋಕೆ ಸಾಧ್ಯ ಆಗಿದೆ. ಕಾಲಾಬಾಗ್ ಪ್ರದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಕಬ್ಬಿಣದ ಅದಿರಿನ ಗಣಿ ಕೂಡ ಇದೆ. ಇನ್ನು ಪಾಕಿಸ್ತಾನ ವಿಶ್ವದ ಅತಿದೊಡ್ಡ ಕ್ರೋಮೈಟ್ ಅದಿರು ಹೊಂದಿರೋ ರಾಷ್ಟ್ರ ಕೂಡ ಹೌದು. ಇದನ್ನು ಸ್ಟೇನ್ಲೆಸ್ ಸ್ಟೀಲ್ ಸೇರಿದ ಹಾಗೆ ವಿವಿಧ ವಸ್ತುಗಳ ಉತ್ಪಾದನೆಯಲ್ಲಿ ಯೂಸ್ ಮಾಡಲಾಗುತ್ತೆ. ಕಂಡಕ್ಟರ್ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳಲ್ಲಿ ಬಳಕೆಯಾಗೋ ಕಾಪರ್ ಕೂಡ ಪಾಕಿಸ್ತಾನದಲ್ಲಿ ಚೆನ್ನಾಗೇ ಇದೆ. ಕನ್ಸ್ಟ್ರಕ್ಷನ್, ಕೃಷಿ ಮತ್ತು ಇಂಡಸ್ಟ್ರಿಯಲ್ ಕ್ಷೇತ್ರಗಳಲ್ಲಿ ಚೆನ್ನಾಗಿ ಬಳಕೆಯಾಗೋ ಲೈಮ್ ಸ್ಟೋನ್ ಕೂಡ ಇದೆ. ಪಾಕಿಸ್ತಾನದಲ್ಲಿ ವಿಶ್ವದ ಅತಿದೊಡ್ಡ ಸಾಲ್ಟ್ ಮೈನ್ ಕೂಡ ಇದೆ.
ಆದರೆ ಇಷ್ಟೆಲ್ಲ ಸಂಪನ್ಮೂಲ ಇದ್ರೂ ಕೂಡ ಅವುಗಳನ್ನು ಸರಿಯಾಗಿ ಬಳಸ್ಕೊಳ್ಳೋಕ್ಕೆ ಪಾಕಿಸ್ತಾನಕ್ಕೆ ಆಗಲ್ಲ. ಅಷ್ಟು ಸಾಮರ್ಥ್ಯ ಇಲ್ಲ, ಬಳಸ್ಕೊಳ್ಳೋ ಸಾಮರ್ಥ್ಯ ಕೂಡ ಇಲ್ಲ ತೆಗೆದುಬಿಟ್ಟು ಅದನ್ನು ಪ್ರೊಸೆಸ್ ಮಾಡಿ. ಅದರಲ್ಲೂ ಬಲೂಚಿಸ್ತಾನದಲ್ಲಿ ನೈಸರ್ಗಿಕ ಸಂಪನ್ಮೂಲಗಳು ತುಂಬ ಚೆನ್ನಾಗಿದ್ದಾವೆ. ಅವುಗಳನ್ನು ಪಾಕಿಸ್ತಾನ ಬಳಸ್ಕೊಳ್ಳೋಕೆ ಅಲ್ಲಿನ ಲೋಕಲ್ಸ್ ಬಿಡೋದಿಲ್ಲ. ಬಲೂಚ್ ಪ್ರತ್ಯೇಕತಾವಾದಿಗಳು ಚಟ್ಟ ಕೊಟ್ಟು ಅಲ್ಲಿಂದ ಓಡಿಸ್ತಾರೆ ಅವರು ಹೋದಾಗಲೆಲ್ಲ ಪಾಕಿಸ್ತಾನದವ್ರನ್ನ. ಪಾಕಿಸ್ತಾನದ GDP ಎಷ್ಟಿದೆ ಗೊತ್ತಾ? ಪಾಕಿಸ್ತಾನ ನಾಮಿನಲ್ GDPಯಲ್ಲಿ ವಿಶ್ವದಲ್ಲೇ 44ನೇ ಸ್ಥಾನದಲ್ಲಿದೆ. ಆದರೆ ಪಾಕಿಸ್ತಾನದ GDP ಬೆಳವಣಿಗೆ ದರ ತುಂಬ ಸ್ಲೋ ಇದೆ. 1975ರಲ್ಲಿ ಪಾಕಿಸ್ತಾನ GDP 11.23 billion ಡಾಲರ್ನಷ್ಟಿತ್ತು. ಅದೇ ಭಾರತದ್ದು 98.47 ಬಿಲಿಯನ್ ಡಾಲರ್ನಷ್ಟಿತ್ತು. ಆದರೆ ಈಗ ಪಾಕಿಸ್ತಾನದ GDP 337 billion ಡಾಲರ್ಗೆ ತಲುಪಿದೆ ಅಷ್ಟೇ. ಅದೇ ಭಾರತದ GDP 3567 billion ಡಾಲರ್ಗೆ ತಲುಪಿದೆ. ಅಂದರೆ ಭಾರತ ನಿರಂತರವಾಗಿ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಸಾಗಿದೆ ಪಾಕಿಸ್ತಾನಕ್ಕೆ ಕಂಪೇರ್ ಮಾಡಿದ್ರೆ. ಆದರೆ ಪಾಕಿಸ್ತಾನ ಒಳಗೊಳಗೆ ಕುಸಿತಾ ಇರೋ ರಾಷ್ಟ್ರ, ಉಗ್ರರನ್ನು ಸಾಕೊಂಡು ದಿನವೂ ದೀಪಾವಳಿ ಮಾಡ್ತಿರೋ ರಾಷ್ಟ್ರ. ಪಾಕಿಸ್ತಾನ GDP ಉದ್ಧಾರ ಆಗ್ಲಿಕ್ಕೆ ಸಾಧ್ಯನೇ ಆಗಿಲ್ಲ. ರೋಗಗ್ರಸ್ತ ರಾಷ್ಟ್ರ ಆಗಿದೆ, ಏಷ್ಯಾದ ರೋಗಿ ಆಗಿಬಿಟ್ಟಿದೆ. ಸದ್ಯ ಪಾಕಿಸ್ತಾನ 131 ಬಿಲಿಯನ್ ಡಾಲರ್ ಮೌಲ್ಯದ ಸಾಲವನ್ನು ಹೊಂದಿದೆ. ಇದಲ್ಲದೆ ನಿರಂತರವಾಗಿ IMF, ವಿಶ್ವ ಬ್ಯಾಂಕ್, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದ ಸಾಲ ಕೇಳ್ತಾನೆ ಇರ್ತಾರೆ. ದೀರ್ಘಕಾಲದ ಸಾಲವನ್ನು ತಗೊಳ್ತಾನೆ ಇರ್ತಾರೆ. ಚೀನಾ ಹತ್ರನೂ ಹೆವಿ ಸಾಲ ಮಾಡಿದ್ದಾರೆ. ಚೀನಾ ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್ಗೆ, ಬೆಲ್ಟ್ ಆ್ಯಂಡ್ ರೋಡ್ ಇನಿಷಿಯೇಟಿವ್ಗೆ ಚೀನಾ ದೊಡ್ಡ ಪ್ರಮಾಣದಲ್ಲಿ ಪಾಕಿಸ್ತಾನಕ್ಕೆ ಲೋನ್ ಕೊಟ್ಟಿದೆ. ಉದ್ಯಮ ಕ್ಷೇತ್ರದ ಬೆಳವಣಿಗೆ ಹೇಗಿದೆ? ಪಾಕಿಸ್ತಾನದ ಉದ್ಯಮ ಕ್ಷೇತ್ರ ದೇಶದ GDPಗೆ 19.12% ಕೊಡುಗೆಯನ್ನು ಕೊಡುತ್ತೆ. ಸರ್ಕಾರ ನಿರಂತರವಾಗಿ ಬೃಹತ್ ಉದ್ಯಮಗಳನ್ನು ಖಾಸಗೀಕರಣಗೊಳಿಸ್ತಾ ಇದೆ. ಅದೇ ರೀತಿ ಸಾರ್ವಜನಿಕ ವಲಯದಲ್ಲಿರೋ ಉದ್ಯಮಗಳ ಉತ್ಪಾದನೆ ಕುಗ್ತಾನೇ ಇದೆ. ಕೈಗಾರಿಕೆಗಳನ್ನು ವೈವಿಧ್ಯಮಯಗೊಳಿಸೋಕೆ, ರಫ್ತು ಕೈಗಾರಿಕೆಗಳನ್ನು ಬಲಪಡಿಸೋಕೆ ಸರ್ಕಾರ ವಿವಿಧ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ ಅಂತ ಹೇಳ್ತಿದೆ. ಯಾವುದು ಯೂಸ್ ಆಗ್ತಿಲ್ಲ. ಪ್ರಮುಖ ಕೈಗಾರಿಕೆಗಳಲ್ಲಿ ಜವಳಿ, ರಸಗೊಬ್ಬರ, ಸಿಮೆಂಟು, ತೈಲ ಸಂಸ್ಕರಣಾ ಘಟಕ, ಡೇರಿ ಉತ್ಪನ್ನ, ಅಡುಗೆ ಎಣ್ಣೆ, ಕೆಮಿಕಲ್, ಮಷಿನರಿ, ಪಾನೀಯ, ಕನ್ಸ್ಟ್ರಕ್ಷನ್ ಮೆಟೀರಿಯಲ್, ಬಟ್ಟೆ, ವೈದ್ಯಕೀಯ ಉಪಕರಣ, ಕಾಗದದ ಉತ್ಪನ್ನ ಎಲ್ಲ ಸೇರಿವೆ. ದೇಶದಲ್ಲಿ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳೇ ಅವರ ಆರ್ಥಿಕತೆಗೆ ಇರೋದ್ರಲ್ಲೇ ಒಂದು ಮಟ್ಟಿಗೆ ಕೊಡುಗೆ ಕೊಡ್ತಿರೋದು. ಇನ್ನು ಆಟೋಮೊಬೈಲ್ ಕ್ಷೇತ್ರಕ್ಕೆ ಬಂದರೆ Hinopak Motors, Sajgar Engineering Works, Millat Tractors, Loads ಲಿಮಿಟೆಡ್ನಂತಹ ಪಾಕಿಸ್ತಾನದ ಸಂಸ್ಥೆಗಳು car, truck, engine, auto, bike ಉತ್ಪಾದನೆ ಮಾಡ್ತಾ ಇದ್ದಾವೆ. ಅದರಲ್ಲಿ ಟೊಯೋಟಾದ Indus Motor Company, Pak Suzuki Motor, Honda Atlas Cars, ಕಿಯಾದ ದಿವಾನ್ ಫಾರೂಕ್ ಮೋಟಾರ್ಸ್, ಇಜೂಜು ಕಂಪನಿಯ ಗಾಂಧಾರ ಇಂಡಸ್ಟ್ರೀಸ್ ಪ್ರಮುಖ ಪ್ಲೇಯರ್ಸ್ ಆಗಿದ್ದಾರೆ. ಪಾಕಿಸ್ತಾನದ ವ್ಯಾಪಾರ ಹೇಗಿದೆ? ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಪಾಕಿಸ್ತಾನ ಹಲವು ರಾಷ್ಟ್ರಗಳೊಂದಿಗೆ ದ್ವಿಪಕ್ಷೀಯ ಒಪ್ಪಂದವನ್ನು ಹೊಂದಿದೆ. ವಿಶ್ವ ವ್ಯಾಪಾರ ಸಂಘಟನೆಯ ಮೆಂಬರ್ ಆಗಿರೋ Pak South Asia Free Trade Area Agreement, ಚೀನಾ ಪಾಕಿಸ್ತಾನ್ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗಳನ್ನೆಲ್ಲ ಹೊಂದಿದೆ. ಪಾಕಿಸ್ತಾನದ ಜವಳಿ, ಅಕ್ಕಿ, ಹತ್ತಿ, ಚರ್ಮದ ಉತ್ಪನ್ನ, ಕ್ರೀಡಾ ಸಾಮಗ್ರಿ, ಅದರಲ್ಲೂ ಫುಟ್ಬಾಲ್ ಹೆಚ್ಚಾಗಿ ರಫ್ತು ಮಾಡ್ತಾರೆ. ಜೊತೆಗೆ refined petroleum products, sea food, ಹಣ್ಣು ತರಕಾರಿ, ಫರ್ನಿಚರ್, ಸರ್ಜಿಕಲ್ ವಸ್ತುಗಳು, ಮಾಂಸ ಇದನ್ನೆಲ್ಲ ರಫ್ತು ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಪಾಕಿಸ್ತಾನ ಕತ್ತೆಗಳನ್ನು ರಫ್ತು ಮಾಡೋ ರಾಷ್ಟ್ರಗಳ ಪೈಕಿ ಮೊದಲ ಸಾಲಿನಲ್ಲಿ ಬರುತ್ತೆ. ಅಗ್ರಗಣ್ಯರು ಇವರು ಕತ್ತೆ ರಫ್ತು ಮಾಡೋದ್ರಲ್ಲಿ. ಚೀನಾಗೆ ಕತ್ತೆಗಳನ್ನು ರಫ್ತು ಮಾಡ್ತಾರೆ ಹಿಡಿದು ಹಿಡಿದು. ಚೀನಾದಲ್ಲಿ ಮೆಡಿಸಿನ್ಗೆ ಮತ್ತು ಮಾಂಸಕ್ಕಾಗಿ ಕತ್ತೆಗಳನ್ನು ಯೂಸ್ ಮಾಡ್ತಾರಲ್ಲ, ಅವರು ಇನ್ನೂ ಸುಮಾರು ಜೀವಿಗಳನ್ನು ಯೂಸ್ ಮಾಡ್ತಾರೆ. ಅದರಲ್ಲಿ ಕತ್ತೆಗಳ ಪೂರೈಕೆದಾರರು ಪಾಕಿಗಳು. ಪಾಕಿಸ್ತಾನದಲ್ಲಿ ಸುಮಾರು 59 ಲಕ್ಷ ಕತ್ತೆಗಳಿವೆ. ಕತ್ತೆಗಳ ಕ್ಯಾಪಿಟಲ್ ಕೂಡ ಹೌದಿದು. ಅದೇ ರೀತಿ ಪೆಟ್ರೋಲಿಯಂ ಪ್ರಾಡಕ್ಟ್, ಅಡುಗೆ ಎಣ್ಣೆ, ಎಲೆಕ್ಟ್ರಿಕ್ ಪ್ರಾಡಕ್ಟ್, ಐರನ್ ಮತ್ತು ಸ್ಟೀಲ್, ಔಷಧಗಳು, ಆರ್ಗ್ಯಾನಿಕ್ ಕೆಮಿಕಲ್, ವಾಹನಗಳು ಮತ್ತು ರಕ್ಷಣೆಗೆ ಸಂಬಂಧಪಟ್ಟ ವಸ್ತುಗಳನ್ನು ಆಮದು ಮಾಡಿಕೊಳ್ತಾರೆ. ಆದರೆ ಜಗತ್ತಿನ ಬೇಡಿಕೆಗೆ ತಕ್ಕಂತೆ ರಫ್ತು ಮಾಡೋಕೆ ಪಾಕಿಸ್ತಾನಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದೇಶದಲ್ಲಿನ ರಾಜಕೀಯ ಅಸ್ಥಿರತೆ, ಆಗಾಗ ಬರೋ ಬರಗಾಲದಿಂದ ಕೃಷಿ ಉತ್ಪನ್ನಗಳ ರಫ್ತಿನ ಮೇಲೆ ಪೆಟ್ಟು ಬೀಳ್ತಾ ಇದೆ. ಹೀಗೆ ಪಾಕಿಸ್ತಾನದ ರಫ್ತಿನಲ್ಲಿ ಭಾರಿ ಏರಿಳಿತ ಆಗಿ ಸದ್ಯ ವ್ಯಾಪಾರ ಕೊರತೆ ಇದೆ. 2020ರಲ್ಲಿ ಪಾಕ್ನ ವ್ಯಾಪಾರ ಕೊರತೆ 24.39 ಬಿಲಿಯನ್ ಡಾಲರ್ನಷ್ಟಿತ್ತು. ಅದೇ 2022ರಲ್ಲಿ 44.80 ಬಿಲಿಯನ್ ಡಾಲರ್ಗೆ ಏರಿಕೆಯಾಗಿತ್ತು. ಆದ್ರೀಗ ಮತ್ತೆ ಕಮ್ಮಿಯಾಗಿ 24.1 ಬಿಲಿಯನ್ ಡಾಲರ್ಗೆ ಇಳಿದಿದೆ. 2024ನೇ ಸಾಲಿನಲ್ಲಿ ಪಾಕಿಸ್ತಾನ 30.6 ಬಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡಿದ್ರೆ 54.7 ಬಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ಆಮದು ಮಾಡಿಕೊಂಡಿದೆ. ಪಾಕ್ ರೂಪಾಯಿ ಮೌಲ್ಯ ಎಷ್ಟಿದೆ? ಅಮೆರಿಕದ ಡಾಲರ್ ಮುಂದೆ ಪಾಕ್ನ ರೂಪಾಯಿ ಮೌಲ್ಯ ನಿರಂತರವಾಗಿ ಕುಸಿತಾ ಇದೆ. 2020ರಲ್ಲಿ $1 ಮುಂದೆ ಪಾಕಿಸ್ತಾನದ ರೂಪಾಯಿ ಮೌಲ್ಯ 159 ರೂಪಾಯಿ ಇತ್ತು. ಆದ್ರೀಗ 281 ರೂಪಾಯಿಗೆ ಹೋಗಿದೆ. ಅದೇ ಭಾರತದ ರೂಪಾಯಿ ಮುಂದೆನೂ ಪಾಕಿಸ್ತಾನದ ರೂಪಾಯಿ ಮೌಲ್ಯ ಕುಸಿತಾನೇ ಇದೆ. ಭಾರತದ 1 ರೂಪಾಯಿಗೆ ಪಾಕಿಸ್ತಾನದ 3.5 ರೂಪಾಯಿ ಬರುತ್ತೆ, ಹೆಚ್ಚು ಕಮ್ಮಿ 3 ರೂಪಾಯಿ 30 ಪೈಸೆ ಬರುತ್ತೆ. ಜನರ ತಲಾ ಆದಾಯ ಎಷ್ಟಿದೆ? ಸ್ನೇಹಿತರೆ, ಪಾಕಿಸ್ತಾನಿಯರ ತಲಾ ಆದಾಯ $1,500 ಆಸುಪಾಸಿದೆ. ಭಾರತೀಯರ ತಲಾ ಆದಾಯ ಡಬಲ್, ಹತ್ತತ್ರ $3,000 ಸದ್ಯಕ್ಕೆ. ಅತಿದೊಡ್ಡ ಭಿಕ್ಷುಕರ ರಾಷ್ಟ್ರ ಪಾಕಿಸ್ತಾನ. ವಿಶ್ವ ಬ್ಯಾಂಕ್ ಲೆಕ್ಕಾಚಾರದ ಪ್ರಕಾರ 2023ರಲ್ಲಿ ಪಾಕಿಸ್ತಾನದಲ್ಲಿ 40%ನಷ್ಟು ಜನ ಬಡತನ ರೇಖೆಗಿಂತ ಕೆಳಗಿದ್ದಾರೆ. ಅಂದರೆ 9.5 ಕೋಟಿ ಜನ ಬಡತನದಲ್ಲಿ ಬಳಲ್ತಾ ಇದ್ದಾರೆ, ಅರ್ಧಕ್ಕರ್ಧ ಪಾಪ್ಯುಲೇಷನ್. ದಿನಕ್ಕೆ $3.65ಗಿಂತ ಕಡಿಮೆ ಆದಾಯ ಇರೋರನ್ನ ವಿಶ್ವ ಬ್ಯಾಂಕ್ ಬಡತನ ರೇಖೆಗಿಂತ ಕೆಳಗಿರೋರು ಅಂತ ಪರಿಗಣಿಸುತ್ತೆ. ಪಾಕಿಸ್ತಾನದ ಬಡತನಕ್ಕೆ ಅಲ್ಲಿನ ರಾಷ್ಟ್ರ ನಡೀತಾ ಇರೋ ರೀತಿನ ಕಾರಣ ನಿಮ್ಗೆ ಗೊತ್ತಿದೆ, ಬಿಡಿಸಿ ಹೇಳ್ಬೇಕಂತಿಲ್ಲ. ಅದ್ರ ಮೇಲೆ ಮತ್ತೆ ಕೊರೋನಾ ಮಹಾಮಾರಿ ಬಂದು 2022ರಲ್ಲಿ ಭೀಕರ ಪ್ರವಾಹ ಬಂದು ಬಡತನ ಹೆಚ್ಚಾಗೋ ರೀತಿ ಮಾಡಿದೆ.
ಭಿಕ್ಷುಕರ ಸಂಖ್ಯೆ ಕೂಡ ದೊಡ್ಡ ಪ್ರಮಾಣದಲ್ಲಿದೆ ಪಾಕಿಸ್ತಾನದಲ್ಲಿ. 23 ಕೋಟಿ ಜನಸಂಖ್ಯೆ ಇರೋ ರಾಷ್ಟ್ರದಲ್ಲಿ 3.8 ಕೋಟಿಯಷ್ಟು, ಅಂದರೆ 18%ನಷ್ಟು ಭಿಕ್ಷುಕರೇ ಇದ್ದಾರೆ. ಪಾಕಿಸ್ತಾನದಲ್ಲಿ ಭಿಕ್ಷೆ ಬೇಡೋದು ಕೂಡ ಒಂದು ದೊಡ್ಡ ಬಿಸ್ನೆಸ್. ಕರಾಚಿಯಲ್ಲಿ ಭಿಕ್ಷುಕರು ಪ್ರತಿದಿನ 2,000 ರೂಪಾಯಿ ಸಂಪಾದನೆ ಮಾಡ್ತಾರೆ. ಲಾಹೋರ್ನಲ್ಲಿ 1,400 ರೂಪಾಯಿ, ಇಸ್ಲಾಮಾಬಾದ್ನಲ್ಲಿ 950 ರೂಪಾಯಿ ಸಂಪಾದನೆ ಮಾಡ್ತಾರೆ. ಸರಾಸರಿಯಲ್ಲಿ ಪ್ರತಿಯೊಬ್ಬ ಭಿಕ್ಷುಕ ದಿನಕ್ಕೆ 850 ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ವರ್ಷಕ್ಕೆ $42 ಬಿಲಿಯನ್ ಮೊತ್ತದ ಭಿಕ್ಷಾಟನೆ ನಡೆಯುತ್ತೆ. ಇಷ್ಟೊಂದು ದುಡ್ಡು ಯಾಕೆ ಕೊಡ್ತಾರೆ ಭಿಕ್ಷುಕರುಗಳಿನ ಜನ ಅಂತ ಹೇಳಿದ್ರೆ, ಇವರು ಧಾರ್ಮಿಕವಾಗಿ ಭಿಕ್ಷಾಟನೆ ಮಾಡ್ತಾರೆ. ಧರ್ಮದ ಹೆಸರಲ್ಲಿ ಭಿಕ್ಷಾಟನೆ ಮಾಡೋದು ಜಾಸ್ತಿ ಇದೆ. ಹಾಗಾಗಿ ಪಾಕಿಸ್ತಾನಿಯರೇ ಕೊಡೋ ಲೆಕ್ಕದ ಪ್ರಕಾರ ವರ್ಷಕ್ಕೆ $42 ಬಿಲಿಯನ್ ಭಿಕ್ಷಾಟನೆಯ ಬಿಸ್ನೆಸ್ ನಡೆಯುತ್ತೆ ಅಲ್ಲಿ. ಇದು ಪಾಕಿಸ್ತಾನದ ಆರ್ಥಿಕತೆಯ 12%ನಷ್ಟು. ಯೋಚನೆ ಮಾಡಿ, ಒಂದು ರಾಷ್ಟ್ರದ ಆರ್ಥಿಕತೆಯ 12%ನಷ್ಟು ಭಿಕ್ಷಾಟನೆ ನಡೆಯುತ್ತೆ ಅಂತ ಹೇಳಿದ್ರೆ ಎಂಥ ದೊಡ್ಡ ಬಿಸ್ನೆಸ್ ಅಂತ. ಪಾಕಿಸ್ತಾನದ ಪಾರ್ಲಿಮೆಂಟ್ನಲ್ಲೂ ಚರ್ಚೆ ನಡೆಯುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ. ವಿದೇಶಗಳಲ್ಲಿ ಅರೆಸ್ಟ್ ಆಗೋ ಭಿಕ್ಷುಕರ ಪೈಕಿ 90%ನಷ್ಟು ಪಾಕಿಸ್ತಾನಿಯರೇ ಇದ್ದಾರೆ ಅಂತ ಪಾಕಿಸ್ತಾನದ್ದೇ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ಜುಲ್ಫಿಕರ್ ಹೈದರ್ 2024ರಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ನಾವು ಮಾಡ್ತಿರೋ ಆರೋಪ ಅಲ್ಲ, ಪಾಕಿಸ್ತಾನದ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ಜುಲ್ಫಿಕರ್ ಹೈದರ್ 2024ರಲ್ಲಿ ಕೊಟ್ಟಿರೋ ಮಾಹಿತಿ. ಹೀಗಾಗಿ ಪಾಕಿಸ್ತಾನ ಸರ್ಕಾರ ಸುಮಾರು 2,000 ಭಿಕ್ಷುಕರ ಪಾಸ್ಪೋರ್ಟ್ ಕೂಡ ಕ್ಯಾನ್ಸಲ್ ಮಾಡಿತ್ತು. ಇರೋ ಮರ್ಯಾದೆನ ಪೂರ್ತಿ ಕಳೀತಾ ಇದ್ದೀರಿ ನೀವು ನಮ್ಮದು ಅಂತ. ಏನು ಭಿಕ್ಷುಕರು ಹೆಚ್ಚಾಗಿ ಎಲ್ಲಿ ಹೋಗ್ತಾರೆ? ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡ್ತಾರೆ ಇವರು. ಸೌದಿ ಅರೇಬಿಯಾ, ಇರಾನ್, ಇರಾಕ್ಗೆ ಹೋಗ್ತಾರೆ. ಸೌದಿ ಅರೇಬಿಯಾ ಜೈಲುಗಳಲ್ಲಿ ಪಾಕಿಸ್ತಾನಿ ಭಿಕ್ಷುಕರು ತುಂಬಿ ತುಳುಕ್ತಾ ಇದ್ದಾರೆ. ಆಗಾಗ್ಗೆ ಸಾವಿರಾರು ಭಿಕ್ಷುಕರನ್ನ ಪಾಕಿಸ್ತಾನಕ್ಕೆ ವಾಪಸ್ ಫ್ಲೈಟ್ ಹತ್ತಿಸಿ ಕಳಿಸ್ತಾ ಇರುತ್ತೆ. ತುಂಬ ಜನ ಏನು ಮಾಡ್ತಾರೆ, ಹಜ್ ಯಾತ್ರೆ ಹೆಸರಲ್ಲಿ ಪಾಕಿಸ್ತಾನದಿಂದ ಹೋಗ್ತಾರೆ. ಒಂದು ಸೈಡ್ ಟಿಕೆಟ್ ತೊಗೊಂಡು ಹೋಗ್ತಾರಂತೆ ಇವರು ಸೌದಿ ಅರೇಬಿಯಾಗೆ ಹೋಗಬೇಕಾದ್ರೆ. ಅಲ್ಲ ಆಮೇಲೆ ಯಾತ್ರೆ ಮುಗಿಸ್ಕೊಂಡು ಭಿಕ್ಷೆ ಬೇಡ್ತಾ ಇರೋದು. ಎಲ್ಲಿ ತನಕ ಸೌದಿ ಅರೇಬಿಯಾದವ್ರು ಹಿಡಿತಾರೋ ಅಲ್ಲಿ ತನಕ. ವಾಪಸ್ ಟಿಕೆಟ್ ಕೂಡ ತೊಗೊಂಡಿರೋದಿಲ್ಲ. ವಾಪಸ್ ಹೆಂಗೂ ಸೌದಿಯವರು ತುಂಬ ಕಳಿಸ್ತಾರೆ, ಟಿಕೆಟ್ ದುಡ್ಡೇನಕ್ಕೆ ವೇಸ್ಟ್ ಮಾಡೋದು ಅಂತ. ಸೊ ಅಲ್ಲಿ ತನಕ ಭಿಕ್ಷೆ ಬೇಡ್ತಾ ಇರ್ತಾರೆ ಇವರು. ಪದೇ ಪದೇ ಸೌದಿಯವರು ಇದು ವಿಚಾರವನ್ನು ಪಾಕಿಸ್ತಾನದವ್ರ ಹತ್ರ, ಈಗ ಬೇರೆ ಬೇರೆ ರಾಷ್ಟ್ರಗಳ ಮುಖ್ಯಸ್ಥರೆಲ್ಲ ಭೇಟಿಯಾದಾಗ ಏನು ಚರ್ಚೆ ಮಾಡ್ತಾರೆ? ರಕ್ಷಣಾ ವಿಚಾರದಲ್ಲಿ ಸ್ಟ್ರಾಟಜಿಕ್ ಕೋಆಪರೇಷನ್ನು, ಆಮೇಲೆ ಟೆಕ್ನಾಲಜಿಕಲ್ ಸಹಕಾರ, ವ್ಯಾಪಾರಿ ಸಹಕಾರ ಯೋಚನೆ ಮಾಡ್ತಾರಲ್ಲ. ಪಾಕಿಸ್ತಾನ ಸೌದಿಯವರು ಭೇಟಿ ಆದಾಗಲೆಲ್ಲ ಸೌದಿಯವರು ಕಂಪ್ಲೇಂಟ್ ಮಾಡೋದೇನು ಗೊತ್ತಾ? ಭಿಕ್ಷುಕರನ್ನ ಕಳಿಸ್ಬೇಡಿ ನಮ್ಮಲ್ಲಿಗೆ ಅಂತ. ಆ ಲೆವೆಲಿಗೆ ಕಾಟ ಕೊಡ್ತಿದ್ದಾರೆ ಸೌದಿಗೆ ಪಾಕಿಸ್ತಾನದ ಭಿಕ್ಷುಕರು. ಪಾಕಿಸ್ತಾನದಲ್ಲಿ ಭ್ರಷ್ಟಾಚಾರ ಹೇಗಿದೆ? ಪಾಕಿಸ್ತಾನದಲ್ಲಿ ಭ್ರಷ್ಟಾಚಾರ ಸಿಕ್ಕಾಪಟ್ಟೆ ಇದೆ. ವರ್ಲ್ಡ್ ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್ನಲ್ಲಿ ಪಾಕಿಸ್ತಾನ 135ನೇ ಸ್ಥಾನದಲ್ಲಿದೆ. ಭಾರತ 86ನೇ ಸ್ಥಾನದಲ್ಲಿದೆ. ರಾಜಕಾರಣಿಗಳಿಂದ ಹಿಡಿದು ಸ್ಥಳೀಯ ಹಂತದ ಪೊಲೀಸರವರೆಗೆ, ಸೇನೆಯವರೆಗೆ ಎಲ್ಲರೂ ಭ್ರಷ್ಟರು. ಅದಕ್ಕಂತಲೇ ಇಲ್ಲಿ 1999ರಲ್ಲಿ ನ್ಯಾಷನಲ್ ಅಕೌಂಟಬಿಲಿಟಿ ಬ್ಯೂರೋ ಅಂತ ಮಾಡಲಾಯಿತು, ಭ್ರಷ್ಟರನ್ನ ಹಿಡೀರಿ ಅಂತೇಳಿ. ಆದರೆ ಇದು ಸೇನೆಯ ಟೂಲ್ ಆಗಿದೆ. ಸೇನೆಗೆ ಯಾರೆಲ್ಲ ಇಷ್ಟ ಇಲ್ಲ ಅವ್ರ ಮೇಲೆ ರೇಡ್ ಮಾಡಿ ಅವ್ರನ್ನ ಹಿಡಿದು ಒಳಗೆ ಹಾಕ್ತಾ ಇರ್ತಾರೆ, ಅವ್ರಿಗೆ ಕಾಟ ಕೊಡ್ತಿರ್ತಾರೆ ಈ ನ್ಯಾಬನ್ನು ಇಟ್ಕೊಂಡು, ನ್ಯಾಷನಲ್ ಅಕೌಂಟಬಿಲಿಟಿ ಬ್ಯೂರೋವನ್ನು ಇಟ್ಕೊಂಡು. ಪಾಕಿಸ್ತಾನದ ಪ್ರವಾಸೋದ್ಯಮ ಹೇಗಿದೆ? ಪಾಕಿಸ್ತಾನದಲ್ಲಿ ಪ್ರವಾಸೋದ್ಯಮ ಕೂಡ ಆದಾಯದ ಮೂಲ. ಇಲ್ಲಿರೋ ಸಿಂಧು ನಾಗರಿಕತೆ ಸಾರೋ, ಮೊಹೆಂಜೊದಾರೋ, ಹರಪ್ಪ, ಲಾಹೋರ್ ಫೋರ್ಟ್, ಬಾದ್ಶಾಹಿ ಮಸೀದಿ, ಶಾಲಿಮಾರ್ ಗಾರ್ಡನ್, ಜಹಾಂಗೀರ್ ಸಮಾಧಿ, ಒಂದಷ್ಟು ಹಿಮಾಲಯನ್ ಹಿಲ್ ಸ್ಟೇಷನ್ಗಳು, ಚಿತ್ರಾಲ್, ಹೀಗೆ ಹಲವು ಕಡೆ ಪ್ರವಾಸಿಗರನ್ನು ಆಕರ್ಷಿಸೋ ಜಾಗಗಳಿದ್ದಾವೆ. ಆದರೆ ಪಾಕಿಸ್ತಾನದಲ್ಲಿ ಉಗ್ರ ಚಟುವಟಿಕೆ, ಸೆಕ್ಯೂರಿಟಿ ಕೊರತೆ ಇರೋದ್ರಿಂದ ಅಲ್ಲಿಗೆ ಹೋಗೋಕೆ ಹಿಂದೇಟು ಹಾಕ್ತಾರೆ ಜನ. ಯೋಚನೆ ಕೂಡ ಮಾಡೋದಿಲ್ಲ ಕನ್ಸಲ್ಲನ್ನು ಅಲ್ಲಿಗೆ ಹೋಗೋದ್ರ ಬಗ್ಗೆ ವಿದೇಶಿಯರು. ಈಗ ಪಹಲ್ಗಾಮ್ ದಾಳಿ ಬಳಿಕ ಭಾರತ ಕೂಡ ಪ್ರತಿದಾಳಿಯ ಎಚ್ಚರಿಕೆ ಕೊಡ್ತಿರೋದ್ರಿಂದ ಪಾಕಿಸ್ತಾನಕ್ಕೆ ವಿದೇಶಿಯರು ಹೋಗೋದು ಮತ್ತಷ್ಟು ಡೌನ್ ಆಗುತ್ತೆ. ಪಾಕ್ ಆರ್ಥಿಕತೆಯ ಕತ್ತು ಹಿಸುಕುತ್ತಾ ಭಾರತ. ಮೊದಲಿಗೆ ಹೋಲಿಸಿದ್ರೆ ಭಾರತ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಸ್ತಿ ಇನ್ಫ್ಲೂಯೆನ್ಸನ್ನು ಹೊಂದಿದೆ. ಎಲ್ರಿಗೂ ಭಾರತ ಬೇಕು ಅನ್ನೋ ಒಂದು ಅಡ್ವಾಂಟೇಜ್ ಆಗೋ ಪರಿಸ್ಥಿತಿ ಭಾರತಕ್ಕೆ ಇದೆ. ಇದನ್ನು ಬಳಸ್ಕೊಂಡು ಈಗ ಭಾರತ ಪಾಕಿಸ್ತಾನಕ್ಕೆ ಎಲ್ಲ ರೀತಿಯಲ್ಲೂ ಹೊಡೆತ ಕೊಡಬಹುದು. ಪಾಕಿಸ್ತಾನಕ್ಕೆ ಹೆಚ್ಚು ಶಸ್ತ್ರಾಸ್ತ್ರ ಪೂರೈಸೋದು ಅಮೆರಿಕ, ರಷ್ಯಾ ಮತ್ತು ಚೀನಾ. ಅದರಲ್ಲೂ ಚೀನಾ ಪಾಕಿಸ್ತಾನಕ್ಕೆ ಬೇಕಾದ 81%ನಷ್ಟು ಶಸ್ತ್ರಾಸ್ತ್ರ ಪೂರೈಸುತ್ತೆ. ಅಮೆರಿಕ ಮುಂಚೆ ಕೊಡ್ತಿತ್ತು, ಇವಾಗ ಕಮ್ಮಿ ಮಾಡಿದೆ. ಸೊ ಇದನ್ನು ತಡೆಯೋಕ್ಕೆ ಭಾರತ ಪ್ರಯತ್ನ ಪಡ್ಬೋದು. ಅದೇ ರೀತಿ ಸೌದಿ ಅರೇಬಿಯಾ, UAE ಪಾಕಿಸ್ತಾನಕ್ಕೆ ಆಗಾಗ ಭಿಕ್ಷೆ ಹಾಕ್ತಾರೆ. ಈಗ ಭಾರತ ಭಯೋತ್ಪಾದನೆ ವಿಚಾರವನ್ನು ಮುಂದಿಟ್ಟು ಪಾಕಿಸ್ತಾನಕ್ಕೆ ಆರ್ಥಿಕ ಸಹಾಯ ಮಾಡಬೇಡಿ ಅಂತ ಇತ್ತೀಚೆಗೆ ಭಾರತದೊಂದಿಗೆ ಚೆನ್ನಾಗಾಗಿದ್ದಾರೆ ಇವರು, UAEನವರು ಮತ್ತು ಸೌದಿಯವರು. ಅವರಿಗೆ ಸ್ವಲ್ಪ ಮನವಿ ಮಾಡ್ಬೋದು. ಚೀನಾಗೆ ಅಮೆರಿಕ ಟ್ಯಾರಿಫ್ ಹೊಡೆತದಿಂದಾಗಿ ಬೇರೆ ಮಾರ್ಕೆಟ್ ಹುಡುಕಾಡ್ತಿದ್ದಾರೆ ಅವರು. ಇಂಥ ಟೈಮ್ನಲ್ಲಿ ಭಾರತ ದೊಡ್ಡ ಮಾರ್ಕೆಟ್ ಆಗಿ ಚೀನಾಗೆ ಅವಕಾಶವಾಗಿ ಕಾಣುತ್ತೆ. ಚೀನಾ ಅದಕ್ಕೆ ನೈಸ್ ಹೊಡಿತಿರೋದು ಇತ್ತೀಚೆಗೆ ನಮಗೆ. ಹೀಗಾಗಿ ನಾವು ಈ ಅವಕಾಶವನ್ನು ಬಳಸ್ಕೊಂಡು ಚೀನಾ ಜೊತೆ ಸಂಬಂಧ ಸರಿ ಮಾಡಿಕೊಂಡು ಪಾಕಿಗಳಿಗೆ ಜಾಸ್ತಿ ಸಪೋರ್ಟ್ ಮಾಡಬೇಡಿ ಅಂತ ಅವ್ರಿಗೂ ಕೂಡ ಹೇಳ್ಬೋದು. ಸೇಮ್ ಟೈಮ್ ಅಮೆರಿಕ ಚೀನಾ ನಡುವೆ ವ್ಯಾಪಾರ ಯುದ್ಧ ಆಗಿ ಅಮೆರಿಕನ್ ಗೂಡ್ಸ್ ಕೂಡ ಜಾಸ್ತಿ ಚೀನಾಗೆ ಹೋಗ್ತಾ ಇಲ್ಲ. ಈಗ ಬೋಯಿಂಗ್ ವಿಮಾನಗಳನ್ನೇ ಡೆಲಿವರಿ ತಗೊಳ್ಳಲ್ಲ ಅಂತ ವಾಪಸ್ ಕಳಿಸಿದ್ದಾರೆ. ವಾಪಸ್ ಬಂದಿದ್ದ ವಿಮಾನಗಳು. ಭಾರತದಲ್ಲಿ ಏರ್ಲೈನ್ಗಳು ನೂರಾರು ಸಾವಿರಾರು ವಿಮಾನಗಳಿಗೆ ಆರ್ಡರ್ ಕೊಟ್ಟು 10 ವರ್ಷ ಬಿಟ್ಟು ಬರುತ್ತೆ ಅಂತ ಕಾಯ್ತಾ ಕೂತಿದ್ದಾರೆ. ಸೊ ಅವಕಾಶ ಈಗ ನಮಗೆ ಆ ಜೆಟ್ಗಳನ್ನು ನಮಗೆ ಕೊಡ್ರಿ ಅಂತ ನಾವು ತಗೋಬೋದು. ಲೇಟಾಗಿ ಬರುತ್ತೆ ಅಂತ ನಾವು ತಲೆ ಕೆಡಿಸ್ಕೊಂಡಿದ್ವಲ್ಲ, ಬೇಗ ಸಿಗುತ್ತೆ ನಮಗೆ ಡೆಲಿವರಿ ಈಗ. ಸೊ ಅದನ್ನು ಬಳಸ್ಕೊಂಡು ಅಮೆರಿಕದೊಂದಿಗೂ ಕೂಡ ನಾವು ಚೆನ್ನಾಗಿ ಒಂದಷ್ಟು ಈ ಪಾಕಿಸ್ತಾನ ವಿಚಾರದಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಬೇಡಿ ಅಂಥೇಳಿ ನಮ್ಮ ಅಮೆರಿಕದ ಸಂಬಂಧವನ್ನು ಇನ್ನಷ್ಟು ಡೀಪ್ ಮಾಡ್ಕೋಬೋದು ಈ ಟೈಮಲ್ಲಿ. ಅದೇ ರೀತಿ ಪಹಲ್ಗಾಮ್ ದಾಳಿ ಮತ್ತು ಈ ಹಿಂದಿನ ಭಯೋತ್ಪಾದನಾ ಕೃತ್ಯಗಳನ್ನೆಲ್ಲ ಮುಂದಿಟ್ಟು ಒಂದಷ್ಟು ಸಾಕ್ಷ್ಯಗಳನ್ನು ಕೊಟ್ಟು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಿಂದಲೂ ಪಾಕಿಸ್ತಾನಕ್ಕೆ ಆರ್ಥಿಕ ನೆರವನ್ನು ಸಿಗದಂತೆ ಭಾರತ ಪ್ರೆಷರ್ ಹಾಕಬೇಕು. ಅದಕ್ಕೆ ಅಮೆರಿಕ, ಚೀನಾ ಇವರೆಲ್ಲರನ್ನ ಕೂಡ ಭಾರತ ಮನವೊಲಿಸಬೇಕು. ಭಾರತ ಈ ಕ್ರಮಗಳನ್ನು ಅನುಸರಿಸಿದ್ರೆ ಪಾಕಿಸ್ತಾನದ ಆರ್ಥಿಕತೆ ಆಲ್ರೆಡಿ ಹಳ್ಳ ಹಿಡಿದೇನು ಹೋಗಿದೆ, ಅದು ಇನ್ನಷ್ಟು ಸರ್ವಪತನ ಆಗೋದು ಗ್ಯಾರಂಟಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಪಾಕಿಸ್ತಾನದ ಈ ಆರ್ಥಿಕತೆ, ಇದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ನಿಮಗೇನನ್ನಿಸ್ತು? ಇದರಲ್ಲಿ ತುಂಬ ಹೈಲೈಟ್ ಆಗುವಂಥ ವಿಚಾರ ಯಾವುದು ಪಾಕಿಸ್ತಾನ ಆರ್ಥಿಕತೆಯ ಬೇರೆ ಬೇರೆ ಪಿಲ್ಲರ್ಗಳಲ್ಲಿ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.